ಹಿರಿಯ ನಟ Yashwanth Sardeshpande ನಿಧನ ಹೊಂದಿದ್ದಾರೆ. ಹೃದಯಾಘಾತದಿಂದ ಹಿರಿಯ ನಟ ಯಶವಂತ್ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಕೊನೆಯುಸಿರೆಳೆದಿದ್ದಾರೆ. ರಂಗಭೂಮಿ, ಕಿರುತೆರೆ ಮತ್ತು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ರು. ಪೋಷಕ ಪಾತ್ರದಲ್ಲಿ ಅವರು ಅಭಿನಯ ಅಭಿನಯ ಮಾಡಿದರು. ಚಿತ್ರರಂಗದಲ್ಲಿ ಹೆಗ್ಗೋಡು ನೀನಾಸಂನಲ್ಲಿ ನಾಟಕ ಡಿಪ್ಲೊಮಾವನ್ನು ಕೂಡ ಮಾಡಿದ್ರು ಅನ್ನೋದು. ರಾಮ ಶಾಮ ಭಾಮ, ಅಮೃತಧಾರೆ ಚಿತ್ರಗಳಲ್ಲಿ ಅವರು ಫೇಮಸ್ ಆಗಿದ್ರು. ಎದೆನೋವು ಹಿನ್ನೆಲೆಯಲ್ಲಿ ಅವರು ಆಸ್ಪತ್ರೆಗೆ ದಾಖಲಾಗಿ ದಾಖಲು ದಾಖ ದಾಖಲಾಗಿದ್ದರು. ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಅವರು ಮೃತಪಟ್ಟಿದ್ದಾರೆ. ರಂಗಭೂಮಿ, ಕಿರುತೆರೆ ಮತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿರುವವರು Yashwanth Sardeshpande ನಿಧನ ಹೊಂದಿದ್ದಾರೆ. ಸಾವು ಯಾರಿಗೆ ಯಾವಾಗ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಅಂತೂ ಸಾವು ಸಿನಿಮಾ ರಂಗದಲ್ಲಿ ಇರಲಿ ಅಥವಾ ರಂಗಭೂಮಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಸಾವು ನಿರಂತರವಾಗಿ ಕೇಳ್ತಾ ಇದ್ದೇವೆ. ಈ ಹೀಗಾಗಬಾರ್ದು. ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಂತಹ ರಾಮ ಶಾಮ ಭಾಮ ಹಾಗೆ ಅಮೃತಧಾರೆ ಚಿತ್ರಗಳಲ್ಲಿ ಪೋಷಕ ನಟನಾಗಿ ದುಡಿದು ಜನಪ್ರಿಯ ಗಳಿಸಿ ಜನಪ್ರಿಯತೆಯನ್ನು ಗಳಿಸಿರುವಂತಹ ನಟ Yashwanth Sardeshpande ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಫ್ಯೂಲ್ ಫಿಲ್ಮ್ ಬ್ಯೂರೋ ಕಾರ್ತಿಕ್ ಮಾವಳ್ಳಿ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಾರ್ತಿಕ್, ಹೇಳಿ ಏನಾಯಿತು, ಹೇಗೆ ಅವರು ಎದೆನೋವು ಅಂತ ಹೇಳ್ತಾ ಇದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ರು ಅಂತ ಹೇಳಲಾಗ್ತಿದೆ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ?
ಶ್ರೇಯಸ್, ಕನ್ನಡ ರಂಗಭೂಮಿ ಚಿತ್ರರಂಗಕ್ಕೆ ಇದೊಂದು ದೊಡ್ಡ ಶಾಕ್. ಏನಕ್ಕಂದ್ರೆ Yashwanth Sardeshpande ಅವರು ಬಹಳ ಸ್ನೇಹ ಜೀವಿಯಾಗಿದ್ರು. ಆಕ್ಟಿಂಗ್ ಮಾಡ್ತಾ ಕಾರ್ಯಕ್ರಮಗಳಲ್ಲಿ ಗುರುತಿಸ್ಕೊಳ್ತಾ ಬಹಳ ಒಂದು ಆಕ್ಟಿವ್ ಪರ್ಸನಾಲಿಟಿಯನ್ನ ಕಾಪಾಡ್ಕೊಂಡೇ ಬಂದಿದ್ರು. ಮತ್ತೆ ತಮ್ಮ ಹಾಸ್ಯ ಪ್ರಜ್ಞೆಯಿಂದ ಕೂಡ ಸಾಕಷ್ಟು ಪ್ರೇಕ್ಷಕರನ್ನ ಗಮನ ಸೆಳೆದಿದ್ರು. ಅಂದ್ರೆ ಬೇರೆ ಬೇರೆ ಎಲ್ಲಾ ಕಲಾ ಪ್ರಕಾರಗಳಲ್ಲೂ ಕೈ ಹಾಕದಂತ ಪ್ರತಿಭೆ Yashwanth Sardeshpande ಅವರು. ಮೊನ್ನೆ ಅಷ್ಟೇ ಹುಬ್ಬಳ್ಳಿಗೆ ಹೋಗಿರ್ತಾರೆ. ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ನಂತರ ಬೆಂಗಳೂರಿಗೆ ಬಂದಿರ್ತಾರೆ. ಆಗ್ಲೂ ಆರೋಗ್ಯದಲ್ಲಿ ಯಾವುದೇ ವ್ಯತ್ಯಾಸ ಆಗಿರಲ್ಲ. ಆದ್ರೆ ಇವತ್ತು ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ಒಂದು ತೀವ್ರವಾದಂತ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಬೆಂಗಳೂರಿನ ಫೋರ್ಟಿಸ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಚಿಕಿತ್ಸೆ ಫಲಕಾರಿ ಆಗದೆ ಈಗಷ್ಟೇ ಸ- ಯಶವಂತ್ ಸರ್ದೇಶಪಾಂಡೆ ಅವರು ಕೊನೆ ಉಸಿರು ಎಳೆದಿರುವಂತದ್ದು. ಮತ್ತೆ ಅವರ ಪತ್ನಿ ಮಾಲತಿ ಸರ್ದೇಶಪಾಂಡೆ ಅವರು ಕೂಡ ಬಹಳ ಖ್ಯಾತ ಜನಪ್ರಿಯ ಕಲಾವಿದ್ರು. ಇಬ್ರು ಮಾಡಿದಂತಹ ಒಂದು ಆಲ್ the best ನಾಟಕ ಏನಿದೆ ಅದು ಯಾವಾಗ್ಲೂ ಕೂಡ ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಕೃತಿ ಆಗಿರುವಂತದ್ದು. ಅವರು ರಂಗಭೂಮಿಯಲ್ಲಿ ಮಾತ್ರ ಅಲ್ಲದೆ ಸಿನಿಮಾದಲ್ಲೂ ಕೂಡ ಯಾವ ರೀತಿ ಗುರುತಿಸ್ಕೊಂಡಿದ್ರು ಅನ್ನೋದಕ್ಕೆ ರಾಮಶಾಮ ಭಾಮ ಸಿನಿಮಾ ಕೂಡ ಒಂದು ಸಾಕ್ಷಿ ಆಗ್ತಾ ಹೋಗುತ್ತೆ. ಅದರಲ್ಲಿ ಮುಖ್ಯವಾಗಿ ಕಮಲ್ ಹಾಸನ್ ಅವ್ರಿಗೆ ಅವರು ಡೈಲಾಗ್ಸ್ ಅನ್ನ ಕೊಟ್ಟಿರ್ತಾರೆ. ಕನ್ನಡವನ್ನ ಹೇಗೆ ಪ್ರೊನೌನ್ಸ್ ಮಾಡ್ಬೇಕು, ಉತ್ತರ ಕರ್ನಾಟಕದ ಭಾಷೆಯನ್ನ ಹೇಗೆ ಅಳವಡಿಸ್ಕೊಂಡು ಡೈಲಾಗ್ ಡೆಲಿವರಿ ಮಾಡ್ಬೇಕು ಅನ್ನೋದನ್ನ ಕಮಲ್ ಹಾಸನ್ ಅವ್ರಿಗೆ ಯಶವಂತ್ ಸರ್ದೇಶಪಾಂಡೆ ಅವರು ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಈಗ ಆ, ರಂಗಭೂಮಿ ಮತ್ತೆ ಚಲನಚಿತ್ರ ಕಲಾವಿದ್ರು ಈಗ ಬನಶಂಕರಿ ಆವಲಹಳ್ಳಿ ಅವರ ಮನೆಗೆ ಪಾರ್ಥಿವ ಶರೀರ ನಾಲ್ಕು ಗಂಟೆಗೆ ತಲುಪುತ್ತೆ. ಅಲ್ಲಿ ಹೋಗಿ ಅಂತಿಮ ದರ್ಶನವನ್ನ ಪಡೆದುಕೊಳ್ಳುವಂತ ಕೆಲಸಕ್ಕೆ ಚಿತ್ರರಂಗದ ಮತ್ತೆ ರಂಗಭೂಮಿ ಸೆಲೆಬ್ರಿಟಿಗಳು, ಕಲಾವಿದ್ರು, ಅವರ ಹಿತೈಷಿಯ ಸರ್ಕಲ್ಲು ಕೈ ಹಾಕ್ತಾ ಹೋಗುತ್ತೆ. ಶ್ರೀರಾಜ್.
Thank you Karthik ತಮ್ಮೆಲ್ಲ ಮಾಹಿತಿಗೆ.